ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ, ಹೊಸ್ದಾಗಿ ನಾವೆಲ್ಲರೂ ಕರೆದಿರೋದಕ್ಕೋಸ್ಕರ ಹಂಗಾಗಿ ಅನೇಕ ಹಳ್ಳಿಗಳಿಂದ ಬಂದಿದ್ರೆ ಒಬ್ರಿಗೊಬ್ರು ಪರಿಚಯ ಇಲ್ಲ, ಅದೊಂದು ದೊಡ್ಡ ಸಮಸ್ಯೆ. ಇನ್ನೊಂದೇನಪ್ಪ ಅಂದರೆ, ಯಾರನ್ನ ಮಾಡೋದು ಅಂತ ಒಂದು ನಮಗೂ ಕೂಡ ಗೊಂದಲ. ನಾವೇ ಮಾಡೋಕ್ಕೆ ಬರಲ್ಲ. ಯಾಕಂದರೆ ನೋಡಪ್ಪ, ಅವ್ರು ಯಾರೋ ಬೇಕಾಗಿರೋದನ್ನ ಮಾಡಿಬಿಟ್ರು ಅನ್ನೋದು ನಿಮ್ಮಲ್ಲೂ ಒಂದು ಒಂದು ಗೊಂದಲ ಉಂಟಾಗುತ್ತೆ. ಹಂಗಾಗಿ ಆ ಥರ ಆಗೋದು ಬೇಡ. ನಾವೇನು ಹೇಳೋದಂದ್ರೆ, ಈಗ ತಾಲೂಕಲ್ಲಿ ಓಕೆ ಪರವಾಗಿಲ್ಲ ಅವರೇ ಇರಲಿ ಅಂದರೆ ಓಕೆ. ಯಾಕಂದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸಿ ಇದೇ ಭವನದಲ್ಲಿ ಮೀಟಿಂಗ್ ಮಾಡೋಂಥ ಸಾಧ್ಯತೆ ಐತೆ, ಮಾಡ್ತೀವಿ ಕೂಡ. ಸಂಘಟನೆ ನಡೆಸ್ಕೊಂಡು ಈ ತಾಲೂಕಲ್ಲಿ ನಮ್ಮ ಸಂಘಟನೆಯವ್ರು ಏನಿದ್ದಾರೋ, ಏನೇ ಒಂದು ಸಮಸ್ಯೆ ಬರಲಿ ಎಲ್ಲರಿಗೂ ಸ್ಪಂದಿಸ್ಕೊಂಡು ಹೋಗ್ಬೇಕು ಅಂಥವ್ರು ಬೇಕು. ಅದಕ್ಕೋಸ್ಕರ ಯಾರು ತಾಲೂಕಲ್ಲಿ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡೋಕ್ಕೆ ಇಷ್ಟ ಐತೋ ಭಾರತೀಯ ಸಮತಾ ಸೈನಿಕ ದಳದಿಂದ ಕೈ ಎತ್ತಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೈ ಎತ್ತಿ. ಆಮೇಲೆ ತಾನಾಗೆ ಪರಿಚಯ ಆಗುತ್ತೆ. ಯಾರಾದರೂ ಆಗಿರ್ಬೋದು.
ನೀವು ಯಾರು ಒಬ್ರು ಎತ್ರಿ, ನೀವೇ ನಿಮ್ಮಲ್ಲಿ
ಅವರೇ ಅವರೇ ಎತ್ಬೇಕು. ಯಾಕಂದ್ರೆ ಈಗ ಈಗ ಏನಪ್ಪ,
ಇದನ್ನ ಬಲವಂತ ಮಾಡಿ ಇರಿಸ್ಬೇಡಿ. ಫೋರ್ಸ್ ಮಾಡಿದ್ರೆ ನಾವು ಸಂಘಟನೆ ಕೆಲಸ ಮಾಡಲ್ಲ. ಹಂಗಾಮಿ, ತಾತ್ಕಾಲಿಕ ಹಂಗಾಮಿ ಮತ್ತೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವ್ರು ಒಳ್ಳೆತನ ನೋಡಿ, ಅದನ್ನು ನೀವು ಯಾರು ಕೇಳಬೇಡಿ, ಅವರಾಗ ಅವರೇ ಇರ್ತಾರೆ, ಅವ್ರು ಹೇಳಿದ್ದಾರೆ.
ಯಾರಾದ್ರೂ ಆಗ್ಲಿ, ನೀವೇ ಅಂತ ನೀವೇ ನೀವೇ ಅಂತಲ್ಲ, ಯಾರಿಗೆ ಇಂಟ್ರೆಸ್ಟ್ ಐತೋ ಕೆಲಸ ಮಾಡಕ್ಕೆ ಕೈ ಎತ್ರಿ. ನಿಮ್ಗೆ ಗೊತ್ತಿಲ್ಲದೆ ಇದ್ರೆ ಅದು ಏನೇ ಇರಲಿ, ನಾವು ನಿಮ್ಮ ಜೊತೆ ನಾವಿದ್ದೇವೆ, ಸಪೋರ್ಟ್ ಮಾಡ್ತೀವಿ. ಏನೇ ಗೊತ್ತಾಗಿಲ್ಲ ಅಂದ್ರೂ ಯಾವುದೇ ಒಂದು ಕೆಲಸ ಏನೇ ಒಂದು ಆಗ್ಬೇಕಾದ್ರೂ ನಿಮ್ಮ ಜೊತೆಗೆ ನಾವು ಇರ್ತೀವಿ, ಹೇಳ್ಕೊಡ್ತೀವಿ ಏನು ಮಾಡ್ಬೇಕಂತ. ಎಲ್ಲ ಹುಡ್ತಾನೆ ಯಾರು ಕಲ್ತ್ಕೊಂಡು ಯಾರು ಬಂದಿರಲ್ಲ. ಹಂಗಾಗಿ ಏನಪ್ಪ ಗೊತ್ತಿಲ್ಲ ನಾವು ಆಗ್ಬಿಟ್ರೆ ಆಮೇಲೆ ನಾವು ಏನಪ್ಪ ಮಾಡೋದು, ಅದೆಲ್ಲ ಏನೂ ಬೇಡ. ನಿಮ್ಮ ಸಪೋರ್ಟ್ ಏನೇ ಇದ್ರು ನಾವು ಕೊಡ್ತೀವಿ.
ಈಗ ಇನ್ನೊಂದು ಸರ್, ಇದು ಮುಖಂಡರು ಅಂತ ಬಿಡ್ತಿದ್ರಲ್ಲ, ಅವ್ರನ್ನ
ಮತ್ತು ತಾಲೂಕಿಗೆ, ಹೋಬಳಿಗೆ, ಜಿಲ್ಲೆಗೆ ಅಂತಂದ್ಬಿಟ್ಟು ನಾವು ಪೋಸ್ಟಿಂಗ್ ಕೊಡೋದಕ್ಕಂತ ಬರೀ ಪದಾಧಿಕಾರಿಗಳನ್ನ ಅವ್ರ ಕೆಲಸ.
ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಮನುಸ್ಮೃತಿ ಅನ್ನೋದು ತೆರೆಮರೆಯಲ್ಲಿ ಕೆಲಸ ಮಾಡ್ತಿದೆ, ಸಂವಿಧಾನಕ್ಕೆ ಧಕ್ಕೆ ಇದೆ. ಕೆಡ್ಕುಂಟ ಮಾಡೋರು ಬೇಜಾನ್ ಜನ ಇದ್ದಾರೆ. ಯಾಕೆಂದರೆ ಸರ್ಕಾರದಲ್ಲಿ ಸಂವಿಧಾನ ಜಾರಿಗೊಳಿಸೋ ಜಾಗದಲ್ಲಿ ನಾವಿಲ್ಲ, ಎಲ್ಲ ಬ್ರಾಹ್ಮಣರಿದ್ದಾರೆ. ನೀವು ಇದನ್ನು ಅತ್ಯಂತ ಹೆಚ್ಚಿನ ಗಮನ ರೀತಿಯಲ್ಲಿ ತೆಗೆದುಕೊಂಡು ನಾವೆಲ್ಲ ಸಂವಿಧಾನ ಉಳಿಸೋದಕ್ಕೋಸ್ಕರ ಏನೇನು ಮಾಡಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಡಿಬೇಕಾಗ್ತದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಕಷ್ಟನೋ ಸುಖನೋ ಸಾಲನೋ ವಾಲನೋ ಮಾಡಿ ನೀವು ಮನೆ ಕಟ್ಟಿರ್ತೀರ, ಗೃಹ ಪ್ರವೇಶಕ್ಕೆ ಯಾರನ್ನ ಕರೆಸ್ತೀರಾ?
ಒಂದು ಮದುವೆ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಯಾರನ್ನ ಕರೆಸ್ತೀರಾ? ಒಂದು ಮಗು ಹುಟ್ಟಿದೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಯಾರನ್ನ ಕರೆಸ್ತೀರಾ? ಎಲ್ಲಾರನ್ನೂ ಅವರು ಒಂಥರ ಸಪ್ರೇಟ್ ಡಿವಿಜಲ್ಲೇ ಮಾಡ್ಕೊಂಡಿದ್ದಾರೆ. ನಾವು ದಲಿತರಂತ ಇಲ್ಲಿ ಏನು ಸೇರಿದಿರೋ ಎಲ್ಲರೂ ನಾವು ಎಚ್ಚೆತ್ಕೊಳ್ಬೇಕಾಗ್ತದೆ. RSS ಅನ್ನೋದು ನಮ್ಮ ರಕ್ತದಲ್ಲೇ ಇಲ್ಲ, ಬರ್ದಿಟ್ಕೊಂಬಿಡಿ. ಯಾವ್ದು RSS ಕಾರ್ಯಕರ್ತರು ಅನ್ನೋರು ಯಾರೂ ಇಲ್ಲ ಇಲ್ಲಿ. ನಾವೆಲ್ಲ ದಲಿತರು, ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲ ಒಗ್ಗಟ್ಟಿದ್ರೇ ಈ ದೇಶ ಬಲಿಷ್ಠವಾಗಿರೋದು. ಎಲ್ಲ ನಮ್ಮ ವಿರೋಧಿಗಳು ಬಂದು ಕೂತ್ಕೊಂಡಿದ್ದಾರೆ. 100ಕ್ಕೆ 100% ಸಂವಿಧಾನವನ್ನ ಜಾರಿ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ ಇಲ್ಲಿ. ಆದ್ರಿಂದ ತಿಳ್ಕೊಬೇಕು ನಾವೆಲ್ಲ, ನಾವು ಯಾಕೆ ಇಷ್ಟೊಂದು ಸಂಘಟಿತರಾಗಬೇಕು, ನಮ್ಮ ದೇಶದಲ್ಲಿ ಏನೇನು ನಡೀತಾ ಇದೆ, ಯಾರು ತುಳಿತಕ್ಕೊಳಗಾಗ್ತಾ ಇದ್ದಾರೆ, ನಾವು ಕಟ್ಟ ಕಡೆಯ ಪ್ರಜೆಯವರೆಗೂ ನಾವು ತಲುಪಬೇಕು. ನಾವು ಸಂಘಟನೆ ಮಾಡಿದ್ದೀವಿ ಅಂದಮೇಲೆ ಸುಮ್ಮನೆ ಆಗ್ಬಾರ್ದು, ಕೆಲಸ ಮಾಡಬೇಕು. ಕಟ್ಟ ಕಡೆಯ ಪ್ರಜೆವರೆಗೂ ನಾವು ತಲುಪಬೇಕು. ಅವ್ರಿಗೇನೇ ಅನ್ಯಾಯಗಳಿರಲಿ, ಅವ್ರ ಮೇಲೆ ಏನೇ ತುಳಿತಗಳಾಗಿರಲಿ, ಅವ್ರ ಮೇಲೆ ಏನೇ ದೌರ್ಜನ್ಯಗಳಾಗಿರಲಿ, ನಾವು ಮುಂದಾಗಬೇಕು, ಮುಂದಾಗಿ ಎಲ್ಲ ನೋಡಬೇಕು. ಆದ್ರಿಂದ ತಾವೆಲ್ಲರೂ ಸೇರಿದ್ದೀರಿ ಇಲ್ಲಿ, ಆನೆಸ್ಟಿಯಾಗಿ ಬರ್ರಿ, ಯಾರಿಗೂ ಇದು ಬೇಡ. ಎಲ್ಲರೂ ಬಡವ್ರ ಪರವಾಗಿ ಸೇವೆ ಮಾಡೋದಕ್ಕಂತ ಬರ್ರಿ. ಸೇವೆ ಬಂದು ಯಾರಿಗೇನು ಇದು ಮಾಡಬೇಕು ಅದು ನ್ಯಾಯ ದೊರಕಿಸಿಕೊಡೋ ಅಂತ ನಿಟ್ಟಿನಲ್ಲಿ ನಾವೆಲ್ಲರೂ ಓಡಾಡೋಣ. ಈ ಒಂದು ಮಾತನ್ನ ಹೇಳಲಿಕ್ಕೋಸ್ಕರ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲ ಭೀಮ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಜೈ ಭೀಮ್, ಜೈ ಸಂವಿಧಾನ್, ಜೈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಏನು ಕುಟ್ಕೊಂಡಿದ್ದು ಅಂತಂತಂದರೆ, ಇದು ಸ್ವಾಭಿಮಾನದಿಂದ ಉಟ್ಕೊಂಡಿರೋ ಸಂಘಟನೆ ಇದು. ಇದಕ್ಕಾಗಿ ಎಲ್ಲರೂ ದುಡಿಬೇಕು, ರಾಜ್ಯದ ಮೂಲೆ ಮೂಲೆಗೂ ಹಳ್ಳಿ ಹಳ್ಳಿಗೂ ತಲುಪೋವರೆಗೂ ಕೆಲಸ ಮಾಡಬೇಕು, ನೊಂದೋರ್ ಪರವಾಗಿರ್ಬೇಕು ನಾವು. ಈಗ ಕೆಲವು ಸಂಘಟನೆಗಳಿದಾವೆ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಯಾಕಂದ್ರೆ ಅದ್ರಲ್ಲಿ ಏನು ಕೆಲಸ ಆಗ್ತದೆ ಏನು ಕೆಲಸ ಆಗ್ತಿಲ್ಲ ಅಂತ ಎಲ್ಲರಿಗೂ ಗೊತ್ತಿರೋದೆ. ಬರೋ ಜನರು ಬರೋದು, ನಾವು ಯಾವ ಹಿಂದುಳಿದಿದ್ದವರು ನಮ್ಮ ಜೊತೆಲಿರೋರೆಲ್ಲ ಬರೋದು ಕಷ್ಟ ಅಂತ ಬರ್ತಾರೆ. ಇಲ್ಲಿ ಕಷ್ಟ ತೀರ್ಸೋ ಕೆಲಸ ಎಲ್ಲೂ ಆಗ್ತಿಲ್ಲ, ಅವ್ರಿಗಿನ್ನೂ ಕಷ್ಟ ಕೊಡೋ ಕೆಲಸನೇ ಆಗ್ತಿರೋದು. ಈ ಸಂಘಟನೆ ಉಟ್ಕೊಂಡಿರೋದೇ ಅವ್ರ ಕಷ್ಟ ತೀರಿಸ್ಬೇಕು, ಮತ್ತೆ ಅವರಿಂದ ಏನು ಆಶಿಸ್ಬಾರ್ದು. ನಾವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಸಂಘಟನೆ ಬೆಳೀತದೆ. ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕು. ಇವತ್ತು ನಾವಿರೋ 50 ಜನ ಮುಂದೆ 500 ಜನ ಆಗೋ ಥರ ಕೆಲಸ ಮಾಡಿ ದುಡಿಬೇಕು.
ಮುಂದೆ ಒಂದು ದಿನ ರಾಜ್ಯದಲ್ಲಿ ಎಲ್ಲರಿಗಿಂತೂ ಮುಂದೆ ತಲೆ ಎತ್ತಿ ಮುಂದೆ ಬರಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಇರಬೇಕು, ಎಲ್ಲ ಸದಸ್ಯರ ಸಹಕಾರ ಇರಬೇಕು. ಎಲ್ಲ ಸದಸ್ಯರ ಸಹಕಾರ ಇದ್ದರೆ ಮಾತ್ರ ಈ ಸಂಘ ಮುಂದೆ ಬರೋಕ್ಕೆ ಸಾಧ್ಯ. ಏನು ಈ ರಾಜ್ ಕಮಿಟಿ ಒಂದೇ ಇಂದ ನಡೆಯಲ್ಲ. ಹಂಗಾಗಿ ಪ್ರತಿಯೊಬ್ಬರು ಶ್ರದ್ಧೆ ನಿಷ್ಠೆಯಿಂದ ಈ ಸಂಘನ ಮುಂದೆ ತಗೊಂಬನ್ನಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ.
ದುಡ್ಡು ಮಾಡೋದಕ್ಕೋಸ್ಕರ ಅವರ ಒಂದು ಇದಕ್ಕೋಸ್ಕರ ಬಳಸ್ಕೊಂತ ಇದ್ದಾರೆ. ಹಂಗಾಗಿ ನಾವು ಇವತ್ತೇನು ಈ ಹೊಸ್ದಾಗಿ ಭಾರತೀಯ ಸಮತಾ ಸೈನಿಕ ದಳ ಅಂತೇಳಿ ನಾವು ಇವತ್ತು ಕಟ್ಟಿದ್ದೀವಿ. ಇದನ್ನು ಬಡವ್ರಿಗೋಸ್ಕರ, ಹಿಂದುಳಿದವ್ರಿಗೋಸ್ಕರ. ಇವತ್ತು ನಮ್ಮನ್ನು ನಂಬಿ ನಾವು ಕಷ್ಟದಲ್ಲಿದ್ದೀವಿ, ನಮಗೆ ಸ್ಪಂದಿಸ್ತಾರೆ, ನಮ್ಮ ಜೊತೆ ಕೈ ಜೋಡಿಸ್ತಾರೆ. ನಮ್ಮನ್ನು ನಂಬಿ ಯಾರು ಬರ್ತಾರೋ ಅವ್ರಿಗೆ ನಾವು ಅನ್ಯಾಯ ಮಾಡಲ್ಲ. ನಮ್ಮ ಜೊತೆಯಲ್ಲಿ ನಾವು ಅವ್ರ ಜೊತೆಲಿ ಕೈ ಜೋಡಿಸ್ತೀವಿ, ನಿಂತ್ಕೊಂತೀವಿ. ಯಾರೇ ಎದುರಾಳಿ ಯಾರೇ ಆಗಿರಲಿ ಈ ರಾಜ್ಯದಲ್ಲಿ, ಈ ತಾಲೂಕಲ್ಲಿ ನಾವು ಕೆಲಸವನ್ನು ಅವ್ರ ಪರವಾಗಿ, ಬಡವ್ರ ಪರವಾಗಿ, ನೊಂದಂಥವ್ರ ಪರವಾಗಿ ನಾವು ಕೆಲಸವನ್ನು ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಇವತ್ತು ಅನೇಕರು ದುಡ್ಡು ಮಾಡೋಕೆ ಹೊರಟಿದ್ದಾರೆ. ನಾವು ದುಡ್ಡು ಮಾಡೋದಕ್ಕೋಸ್ಕರ ಅಲ್ಲ, ಯಾರನ್ನೋ ಬಡವ್ರನ್ನ ತುಳಿಯೋದಕ್ಕೋಸ್ಕರ ಅಲ್ಲ, ಇಲ್ಲ ಇನ್ನೇನೋ ಮಾಡೋದು ಲೂಟಿ ಹೊಡೋದಕ್ಕೋಸ್ಕರ ಅಲ್ಲ. ನಾವು ನಮ್ಮನ್ನು ನಂಬಿ, ನಾವು ಕಷ್ಟದಿಂದ ಬಂದಂಥವರು, ನಮ್ಮ ಕಷ್ಟ ನಿಮಗೆ ಆಗೋ ಬರೋದು ಬೇಡ, ನಿಮ್ಮ ಜೊತೆಲಿ ನಾವಿರ್ತೀವಿ. ರಾಜಕಾರಣಿಗಳು ಓಟ್ ಹಾಕೋವರೆಗೂ ಮಾತ್ರ ನಿಮ್ಮನ್ನು ಕರೀತಾರೆ, ನಿಮ್ಮ ಮನೆ ಬಾಗ್ಲವರೆಗೂ ಬರ್ತಾರೆ. ಆದರೆ ಈ ಸಂಘಟನೆ ಹಂಗಲ್ಲ. ನೀವು ಕೊನೆ ಉಸಿರಿರೋವರೆಗೂ ಈ ಸಂಘಟನೆಯಲ್ಲಿದ್ದರೆ ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಲ್ಲ. ಅದಂತೂ ಭಾಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದ್ಭುತವಾದಂಥ ಮನುಷ್ಯ, ನೀವು ಚೆನ್ನಾಗಿದ್ದೀರಾ. ಎಲ್ಲದರಲ್ಲೂ ಪಾಪ ಬಡವ್ರ ಬಗ್ಗರಿಗೆಲ್ಲ ಸಪೋರ್ಟ್ ಮಾಡಿ ನಿಂತ್ಕೊಂತೀರ ನೀವು. ಆಗಲೂ 24 ಗಂಟೆ ಅಲ್ಪಸಂಖ್ಯಾತರ ಜೊತೆ ಆಗ್ಬೋದು, ಎಲ್ಲ ಜನಾಂಗದ ಜೊತೆ ಚೆನ್ನಾಗಿದ್ದೀರಿ ನೀವು. ನೀವು ಬಂದು ನಮ್ಮ ಜೊತೆಲಿ ಕೈ ಜೋಡಿಸ್ರಿ ಅಂತ ಹೇಳಿದಾಗ ನಾವು ಒಂದು ಸುಮಾರು ಒಂದು 2 ತಿಂಗಳಿಂದ ಇದು ಪ್ಲಾನ್ ಮಾಡಿ ಇವತ್ತಿಗೆ ಅದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿ ನಮ್ಮ ಮೇಡಮ್ ಅವರು, ನಮ್ಮ ಅಡ್ವೊಕೇಟ್ ಮೇಡಮ್ ಅವರು, ನಮ್ಮ ಸಾವಿತ್ರಿ ಮೇಡಮ್ ಅವರು, ಇಡೀ ನಮ್ಮ ಸಂಘಟನೆ ಲೀಡರ್ಗೆಲ್ಲ ಸೇರಿ ಎಲ್ಲ ಸಭೆ ಮಾಡೋಕ್ಕೆ ಸೇರಿಸಿದ್ರು ಇವತ್ತು. ಅದು 3 ದಿನದಲ್ಲಿ ನಾವು ಇಷ್ಟು ಜನ ಸೇರಿಸಿರಿ, 60-70 ಜನ. ಇನ್ನು ಮುಂದೆ ಸರ್ಕಾರ ಸುಮಾರು ಒಂದು 500-600 ಜನ, ಸಾವಿರಾರು ಜನ ಸೇರಿಸ್ತೀರಿ. ನೀವು 24 ಗಂಟೆ ಯಾವಾಗ ಬೇಕಾದರೂ ನಮ್ಗೆ ಫೋನ್ ಮಾಡ್ಬೋದು. ಎಲ್ಲಿ ಎಂಥ ಕಷ್ಟ ಇದ್ರೂ ಕೂಡ ನಾವು ಬಂದು ಸಾಲ್ವ್ ಮಾಡ್ತೀವಿ. ನಾವು ಬರೀ ಮಾತಲ್ಲೇ ಹೇಳ್ತೀರಂತಲ್ಲ, ನೀವು ಯಾವಾಗ ಫೋನ್ ಮಾಡೋದು ನನಗೆ ಗೊತ್ತಿದೆ, ಸುಮಾರು ಜನ ಬಂದಿದ್ದವ್ರು ಗೊತ್ತಿದೆ ನಾವೇನು ಅಂದ್ಬಿಟ್ಟು. ಅವ್ರಿಗೆ ಪಾಪ ಎಲ್ಲರೂ ಸ್ಪಂದಿಸ್ತಾ ಇದ್ದೆ ನಾನು ಎಲ್ಲರಿಗೂ. ಅವರೆಲ್ಲ ಅದೇ ನನಗೆ ಬೇರೆ ಸಂಘಟನೆಯವರೆಲ್ಲ ಹೇಳಿದರು, ಇಲ್ಲ ಅವ್ರು ಕರ್ಕೊಳ್ಳಿ, ನಮ್ಮ ಜೊತೆ ಕರ್ಕೊಳ್ಳಿ, ನಾನು ಯಾವ ಸಂಘಟನೆಗೆ ಹೋಗಿರಲ್ಲ. ಮುಂಚೆ ಇದ್ದೆ, ಆಮೇಲೆ ಬಿಟ್ಬಿಟ್ಟಿದ್ದೆ ನಾನು, ಯಾವುದು ಬೇಡಪ್ಪ ನನ್ನ ಕೆಲಸ ಇತ್ತು ನಾನು ಅಂತ ಅಂದ್ಬಿಟ್ಟು. 24 ಗಂಟೆ ನೀವು ಯಾವಾಗ ಫೋನ್ ಮಾಡ್ಬೋದು ನನ್ನ ನಂಬರ್ಗೆ. ನಮ್ಮ ನಂಬರ್ ಫೋನ್ ಮಾಡಿ ಯಾವುದೇ ಊರಾಗಲಿ ಎಲ್ಲೇ ಇರಲಿ, ಸ್ವತಃ ನಾವು ಬಂದು ನಿಂತ್ಕೊಂಡು ಅಷ್ಟು ಜನ ಬರ್ತೀವಿ, ಬಂದು ನಿಂತ್ಕೊಂಡು ಅದೇನೇ ಇರಲಿ ಬಗೆಹರಿಸ್ಕೊಡ್ತೀವಿ ನಾವು. ನೀವು ಯಾವುದೇ ಕಾರಣಕ್ಕೂ ಮುಂದೆ ಇಟ್ಟಿರೋ ಅಜ್ಜಿ ಹಿಂದೆ ಇಡಬಾರ್ದು, ನಾವು ನಿಮ್ಮ ಜೊತೆಲಿ ಇರ್ತೀರಿ. ನಾವು ಯಾವುದೇ ಕರಪ್ಷನ್ ಮಾಡೋಕ್ಕಾಗಲಿ ಇಲ್ಲ, ನಮ್ಮ ಬಡವ್ರ ಬಗ್ಗೆ ಮುಂದೆ ತಗ್ಬಿಟ್ಟು ನಾವು ದುಡ್ಡು ಮಾಡಬೇಕಪ್ಪ, ಅವ್ರ ಕೆಟ್ಟ ಸುಖಕ್ಕೆ ನಾವು ಸ್ಪಂದಿಸಿಲ್ಲಪ್ಪ, ಆ ಥರ ಇಲ್ಲ. ನ್ಯಾಯ ನಮ್ಮ ಪರವಾಗಿದ್ದರೆ ಅವ್ನು ಯಾರಿದ್ರು ನಾವು ಎದುರಿಸ್ತೀವಿ ನಾವು. ಯಾಕಂದರೆ ನಮ್ಗೆ ಗೊತ್ತಿದೆ, ಸುಮಾರು ಜನ ಗೊತ್ತಿದೆ ನಾವೇನು ಅಂದ್ಬಿಟ್ಟು. ಅರ್ಥ ಮಾಡ್ಕೊಂಬ ತಾವೇ ತಿಳ್ಕೊಳ್ರಿ ನೀವೆಲ್ಲ ಆಗಲಿ. ನಮ್ಮ ಇಡೀ ನಮ್ಮ ತಾಲೂಕಲ್ಲಿ, ಹೊಸಕೋಟೆ ತಾಲೂಕಲ್ಲಿ ಚಂದ್ರಪ್ಪ ಕೇಶೆಟ್ಟಿಹಳ್ಳಿ ಅಂತಂದರೆ ಅದಕ್ಕೆ ಆದಂಥ ಒಂದು ಹೆಸರಿದೆ. ಆ ಹೆಸರು ನಾನು ಕೆಡಿಸ್ಕೊಳಕ್ಕೆ ರೆಡಿ ಇಲ್ಲ. ನೀವು 24 ಗಂಟೆಯಲ್ಲಿ ಯಾವಾಗ ನಾನು ಫೋನ್ ಮಾಡೋದು ನನ್ನ ನಂಬರ್ಗೆ, ಯಾವುದೇ ಕೇಸ್ ಇರಲಿ, ಯಾವುದೇ ಅಧಿಕಾರಿ ಇರಲಿ, ನಾನು ಫೋನ್ ಮಾಡಿ ಸ್ವತಃ ಮಾತಾಡ್ತೀನಿ. ಆ ಕಮಿಷನರ್ ಮಾತಾಡುವಂಥ ಕೆಪಾಸಿಟಿ ಬಾಬಾ ಸಾಹೇಬರು ನಮ್ಗೆ ಕೊಟ್ಟಿದ್ದಾರೆ. ಆ ಬಾಬಾ ಸಾಹೇಬ್ರ ಅಡಿಯಲ್ಲೇ ನಾವು ನಡೀತಾ ಇದ್ದೀವಿ. ಇಲ್ಲಿವರೆಗೂ ನಾವು ಬಾಬಾ ಸಾಹೇಬ್ರ ಹಾಕಿರೋ ದಾರಿಯಲ್ಲೇ ಇದ್ದೀವಿ ಹೊರತು ತಪ್ಪಾಗಂತೂ ನಾವು ಹೋಗಿಲ್ಲ. ನಾವು ಯಾಕಂದ್ರೆ ಸುಮಾರು ಸಂಘಟನೆ ಒಂದು RS ಆಗಿದ್ದಾಗ ಅಲ್ಲಿ ಕೂಡ ಸದಸ್ಯನಾಗಿದ್ದೆ ನಾನು. ಅದರಲ್ಲಿ ಬಂದು ಈ ಕಡೆ ಬಂದು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಈ ಮನುಷ್ಯ ಹುಟ್ಟುಬಿಟ್ಟಿದ್ದೀರಿ, ಈ ಜನ್ಮದಲ್ಲಿ ಹುಟ್ಟುಬಿಟ್ಟಿದ್ದೀರಿ, ಬಾಬಾ ಸಾಹೇಬ್ರಂತ ಅವರು ಎಷ್ಟೋ ಇಡೀ ವರ್ಲ್ಡ್ ಹೆಸರು ಮಾಡಿದ್ರೆ ನಾವು ನಮ್ಮ ತಾಲೂಕಲ್ಲಿ ಒಂದು ಊರ್ಲಾಗಿ ಹೆಸರು ಮಾಡೋಣ ನಮ್ಮ ಹೆಸರು ಅಂತ ಅದ್ರ ಬಗ್ಗೆ ಹೋರಾಟ ಮಾಡ್ಕೊಂಡು.
ಗೊತ್ತು, ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಹೋಗಲ್ಲ. ಇವತ್ತು ನಾವು ಹೇಳ್ತಾ ಇದ್ದೀವಿ, ನಾವು ಅದೇ ತಪ್ಪು ಹೇಳ್ತೀನಿ ನಾನು. 100 ಜನ ಬಂದು ನನ್ನ ಆಫೀಸ್ ಕೇಳಿ ನಾನು ಹೇಳ್ತೀನಿ, ನಾವು ಉತ್ತರ ಕೊಡ್ತೀನಿ. ಯಾಕಂದರೆ ನಾವು ಒಂದು ದಿನ ಮನುಷ್ಯರಾಗಿ ನಮ್ಮ ಜನ್ಮ ನಮ್ಮ ತಾಯಿ ತಂದೆ ಕೊಟ್ಟಿದ್ದಾರೆ. ನಮ್ಮ ತಾಯಿ ತಂದೆ ನಮ್ಮ ಹೆಂಡತಿ ಮಕ್ಕಳ ಆಸ್ತಿ ಇವತ್ತು ಹಾಕ್ಕೊಂಡು ಇಡೀ ನಮ್ಮ ಜನಾಂಗ, ನಮ್ಮ ನಂಬಿರೋ ಜನಾಂಗ, ಯಾವುದೇ ಜನಾಂಗ ಇರಲಿ, ನಮ್ಮ ಅಲ್ಪಸಂಖ್ಯಾತರು ಎಲ್ಲ ಕೇಸ್ಟಲ್ಲಿ ಬಡವರಿದ್ದಾರೆ. ಎಲ್ಲ ಸುಮಾರು ಜನ ಒಂದು ಪೊಲೀಸ್ ಸ್ಟೇಷನ್ ನೋಡಿಲ್ಲ, ಒಂದು ಅಧಿಕಾರಿಗಳ ಆಫೀಸೇ ಗೊತ್ತಿಲ್ಲ, ಒಂದು ಪೆನ್ಷನ್ ಮಾಡ್ಸೋಕೆ ಪಾಪ ಅವ್ರಿಗೆ ಗೊತ್ತಿರಲ್ಲ. ಆ ಪೆನ್ಷನ್ ಕೂಡ ನಾವು ಬೇಕಾದ್ರೆ ನಮ್ಮ ಕೈಯಿಂದ ಹಾಕೊಂಡು ಮಾಡಿಸ್ಕೊಂತ ನಮ್ಗೆ ಶಕ್ತಿ ಕೊಟ್ಟಿದ್ದು ನನ್ನ ದೇವರು, ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರುವಂಥ ಶಕ್ತಿನ ನಾವು ಯಾವತ್ತೂ ಉಳಿಸ್ಕೊಂಡು ಹೋಗ್ತೀರಿ. ಇಷ್ಟು ಹೇಳಿ ನಮ್ಮ ಭಾಷಣ ಮುಗಿಸ್ತೀನಿ. ನೀವು ಯಾವತ್ತು 24 ಗಂಟೆಯಲ್ಲಿ ಯಾವಾಗ ನನ್ನ ನಂಬರ್ ಫೋನ್ ಮಾಡಿರಿ, ನಾನು ಫೋನ್ ಕ್ಲಿಕ್ ಮಾಡ್ತೀನಿ. ನಿಮ್ಗೇನೇ ಹಣ ನನ್ನಿಂದ ತೊಂದರೆ ಆಗಿದೆ, ಎಲ್ಲಿದ್ದೀರಿ ನೀವು, ಬಂದು ನೋಡ್ರಿ, ಅದು ನಾವು ಬರ್ತೀವಿ. ಅದೇನೇ ಇರಲಿ, ಅದು ಯಾರೇ ನಮ್ಮ ಜನಾಂಗದವರೆಲ್ಲ ಜಮೀನು ಹಾಕೊಂಡಿರಲಿ, ನಮ್ಮ ಹಿಂದುಳಿದವ್ರದ್ದು ಯಾರ್ದು ಜಮೀನು ಹಾಕೊಂಡಿರಲಿ, ಏನೇ ಹಾಕೊಂಡಿರಲಿ, ನಾವು ಬಂದು ನಮ್ಮ ಸ್ವತಃ ನಮ್ಮ ಕೈಯಿಂದ ಖರ್ಚು ಮಾಡಿ ನಿಮ್ಗೆ ನ್ಯಾಯ ಕೊಡಿಸ್ತೀವಿ. ಇದನ್ನು ನಾವು 100% ನಾನು ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬರು ಮುಂದೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ನಮ್ಮ ಹಿಂದೆ ನಮ್ಮ ಬೆನ್ನಿಂದೆ ಅವರೇ, ಅವ್ರು ನಮ್ಮ ಮುಂದೆ ಯಾವತ್ತೂ ನಾವು ವರ್ಕ ಚುನಾವಣೆ ನಿಂತ್ಕೊಂತೀರಿ, ನೀವು ನಮಗೆ ಬೆಂಬಲ ಕೊಟ್ಟು ನಿಂತ್ಕೊಳ್ರಿ. ನೀವು ಊರಲ್ಲಿ ನಮ್ಮದು ಭಾರತೀಯ ಸಮತಾ ಸೈನಿಕ ದಳ BSSD ಅಂತೆಲ್ಲ ಕಡೆ ನಾವು ಶಾಖೆಗಳು ಮಾಡಿ ಅದು ಅದರೇ ಆದಂಥ ಒಂದು ಅದು ಅದ್ರ ಅಂತಾನೆ ಬೇರೆ ಇರ್ತದ. ನೀವು ತಿಳ್ಕೊಂಡು ಇದಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಬಂದಿದ ತಕ್ಷಣ ನಾವೇನು ದೊಡ್ಡೋರು, ನೀವೆಲ್ಲ ಚಿಕ್ಕವರು ಅಂತಲ್ಲ. ಇಲ್ಲಿ ಬಂದಿರೋರಂತ ಎಲ್ಲರೂ ಎಲ್ಲ ನೊಂದು ಬೆಂದು ಬಂದಿರೋರೆ. ನಿಮ್ಮ ಏನೇ ನೋವಿಗೂ ನಾವು ಯಾಕೆ ಸ್ಪಂದಿಸ್ತೀವಿ ಅಂದ್ರೆ ಆ ಏಟ್ ನಮ್ಗೆ ಬಿದ್ದೈತೆ. ಒಂದು ಕಲ್ಲು ಶಿಲೆ ಆಗ್ಬೇಕಾಗಿದ್ರೆ 1000 ಏಟ್ ತಿನ್ಬೇಕಂತ, ಆ ಥರ ಏಟುಗಳು ನಾವು ಎಷ್ಟೋ ತಿಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನಿಮ್ಗಳ ಯಾವುದೇ ಸಮಸ್ಯೆಗೆ ನೀವು ಎಷ್ಟೊತ್ತಲ್ಲಾದ್ರೂ ನಮ್ಮ ರಾಜ್ಯ ಕಮಿಟಿಯಲ್ಲಿ ಇರೋರ್ಗೆ ಯಾರು ಒಬ್ರಿಗೆ ಫೋನ್ ಮಾಡಿದ್ರು ಆ ಸ್ಪಾಟಲ್ಲಿ ನಾವು ಇರ್ತೀವಿ. ಇದೊಂದು ಭರವಸೆ ಕೊಡ್ತೀವಿ. ನಾವೇನೋ ದುಡ್ಡು ಮಾಡ್ತೀವಿ ಅಂತ ಇಲ್ಲಿ ಬಂದವರಲ್ಲ, ನಮ್ಮ ಕೈಯಿಂದ ಹಾಕೊಂಡು ಮಾಡೋಂಥವ್ರು ನಾವು. ದುಡ್ಡು ಮಾಡಿರೋರು ಯಾರೋ ಬೇರೆಯವರು ಇದ್ದಾರೆ. ಇದಕ್ಕೆಲ್ಲ ನೀವು ಕೈ ಜೋಡಿಸಿದ್ರೆ ನಾಳೆ ದಿವಸ ನಿಮ್ಗೆಲ್ಲ ಒಂದು ಒಳ್ಳೆ ಭವಿಷ್ಯ ಇರುತ್ತೆ. ನಮ್ಮ ಕಡೆಯಿಂದ ಅಂತ ಹೇಳಲ್ಲ, ಸಂವಿಧಾನದ ಕಡೆಯಿಂದ, ಸಾಹೇಬ್ರ ಕಡೆಯಿಂದ ಒಂದು ಒಳ್ಳೆ ಭವಿಷ್ಯ ಐತೆ. ಅದನ್ನ ನಾವೆಲ್ಲ ಉಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಅವಾಗ ಅವ್ರ ಕಡೆಯಿಂದ ಈ ಬೆನಿಫಿಟ್ಸ್ ಎಲ್ಲ ಪಡ್ಕೊಂತಿದ್ನೋ ಆವಾಗಲೇ ನನ್ಗೆ ಗೊತ್ತಾಗಿದ್ದು. ಸೊ ನಾನು ಅದಾದ್ಮೇಲೆ ಅವ್ರ ಬಗ್ಗೆ ಓದಿದಾಗೆ ಗೊತ್ತಾಯಿತು ನಮ್ಮೊಂದು ಸಮುದಾಯಕ್ಕೆ ಎಷ್ಟು ಅನ್ಯಾಯ ನಡೆದಿದೆ ಆ ಕಾಲದಿಂದ ಅಂತ. ಸೊ ಈಗಲೂ ನಡೀತಿದೆ. ಸೊ ಅದರಿಂದನೇ ಈ ಒಂದು ಸಂಘಟನೆಗಳು ನಾವೆಲ್ಲ ಈ ರೀತಿ ಕೆಲಸ ಮಾಡ್ತಿದ್ದೀವಿ. ಸೊ ಅಂಬೇಡ್ಕರ್ ಅವರು ಎಷ್ಟೋ ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿಗಳು ಮಾಡಿದ್ದಾರೆ, ಹೊರ ದೇಶಕ್ಕೆ ಹೋಗಿದ್ದಾರೆ. ಅವ್ರು ಮಾಡಿರೋ ಒಂದು ಸಾಧನೆಗಳಲ್ಲಿ ನಮ್ಮದು ಯಾವೊಂದು ಇಲ್ಲ. ಸೊ ಅದರಿಂದ ಅವ್ರು ಹೇಳಿರೋದು ಎಜುಕೇಟ್, ಆರ್ಗನೈಸ್ ಅಂತ ಹೇಳಿದ್ದಾರೆ. ಏನಕ್ಕಂದ್ರೆ ಫಸ್ಟ್ ಮೊದಲನೇದಾಗಿ ಎಜುಕೇಟ್ ಅನ್ನೋದು ಬಂದ್ರೆ ಒಂದು ಸಾಧ್ಯ ಆಗುತ್ತೆ. ಸೊ ಅದಾದ ನಂತರನೇ ಆರ್ಗನೈಸೇಷನ್ ಮುಂದುವರಿಬೇಕಾಗುತ್ತೆ. ಸೊ ಈ ಥರ ಒಂದು ಸಂಘಟನೆಗಳಿಂದಲೇ ಈ ಒಂದು ಅನ್ಯಾಯಗಳನ್ನ ಇದೆಲ್ಲ ತಡೆಯೋಕ್ಕೆ ಸಾಧ್ಯ. ಸೊ ಅದರಿಂದ ನಮ್ಮ ಒಂದು ಈ ಪ್ರಯತ್ನ ಮುಂದುವರಿಲಿ, ಇದೇ ರೀತಿ ಚೆನ್ನಾಗಿರಲಿ ಅಂತ ನಾನು ಕೋರುತ್ತೇನೆ.
ಮೇಡಮ್ ಚೇರ್ ಬಿಡಿ.
ಹೋಗ್ರಿ ಯಾರಾದ್ರೂ ಘೋಷಣೆನ.
ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ, ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! बोलो अंबेडकर के, बोलो बाबा साहेब अंबेडकर के, बोलो बाबा साहेब अंबेडकर के। ಭಾರತೀಯ ಸಮತಾ ಸೈನಿಕ ದಳ ಹೋರಾಟಕ್ಕೆ. बोलो बाबा साहेब अंबेडकर के, बोलो बाबा साहेब अंबेडकर के, बोलो बाबा साहेब अंबेडकर के।